ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವರಾಯಶೆಟ್ಟಿಪುರ ಗ್ರಾಮದ ಸ್ವಾಮಿ ಎಂಬ ರೈತ ತಮ್ಮ ನಾಲ್ಕು ಎಕರೆ ಪ್ರದೇಶದಲ್ಲಿ ಬಾಳೆ ಬೆಳೆಯನ್ನ ಬೆಳೆದಿದ್ದ. ನಾಲ್ಕು ಕಾಡಾನೆಗಳು ಜಮೀನಿಗೆ ನುಗ್ಗಿ ಈಗ ದಾಂಧಲೆ ನಡೆಸಿವೆ. ಬೇಸಿಗೆಯ ತೀವ್ರ ಬರಗಾಲದಲ್ಲಿ ಪಂಪ್ಸೆಟ್ನಲ್ಲಿ ಬೆಳೆ ಬೆಳೆಯುವುದು ಅಷ್ಟು ಸುಲಭವಾದ ಕೆಲಸವಲ್ಲ. ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು ಬಾಳೆಯನ್ನ ಬೆಳೆದಿದ್ವಿ. ಆದರೆ ಕಾಡಾನೆಗಳ ಹಾವಳಿಯಿಂದ ಬೆಳೆ ಕೈಗೆ ಸಿಗುತ್ತಿಲ್ಲ. ನಾಲ್ಕು ಸಾವಿರಕ್ಕೂ ಹೆಚ್ಚು ಏಲಕ್ಕಿ ಬಾಳೆಯನ್ನ ತುಳಿದು ನಾಶ ಮಾಡಿದೆ. ಅದಲ್ಲದೆ ಸೋಲಾರ್ ತಂತಿಯನ್ನ ಕಿತ್ತು ಬಿಸಾಡಿ ಹೋಗಿದೆ. ಇದರಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿದ್ದು, ನಾವು ಬದುಕುವುದಾದರೂ ಹೇಗೆ ಎಂದು ರೈತ ಸ್ವಾಮಿ ತನ್ನ ಅಳಲನ್ನ ತೋಡಿಕೊಂಡಿದ್ದಾನೆ. ಅರಣ್ಯ ಇಲಾಖೆಯ ಸಚಿವ ಈಶ್ವರ್ ಖಂಡ್ರೆ ಅವರೇ ರೈತರ ಬವಣೆ ನೋಡಿ ಎಂದು ಅಂಗಲಾಚಿದ್ದಾನೆ.
ಬೇಕು, ಸಚಿವ ಬರಬೇಕು. ನಮ್ಮ ದೇವರ ಸೆಟ್ಟಿಪುರ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ ಬರಬೇಕು. ನಮ್ಗೆ ಅವ್ರ ಪರಿಹಾರ ನಮ್ಗೆ ಆಗಲ್ಲ. ಅವರು ಸಂಪಡ್ತಾರ ಬೆಳಗ್ಗೆ ನಿಂತ್ಕಟ್ಕೊಂಡು ರೈಂಜರು ಎಸ್ ಎಫ್ ಐಗಳು ಅವ್ರ ಮೇಲೆ ನಾವು ಅನ್ಯಾಯ ತಕ್ಕಾಗಲ್ಲ. ಬೆಳಗಾನ ಶ್ರಮ ಪಡ್ತಾರ. ಗನ್ ನೋಡಿದ್ರು ಗನ್ಗೆ ರಿವರ್ಸ್ ಆಯಿತು. ಹದಿನೈದು ಸೀಟು ಬಂದಿದ್ದು ಅವರು ಹನ್ನೆರಡು ಅವರಲ್ಲಿ ಬಂದವು. ನಾಲ್ಕು ಮುಕ್ಕಾಲು ಗಂಟೆ ಶ್ರಮಪಟ್ಟರು. ಅವರ ರಿವರ್ಸ್ ಆದ ಆ ಪಾಯಿಗಳನ್ನೇ ಎಸ್ ಎಫ್ ರೈಂಜರು ಪಾಲಿಸ್ಟ್ರು ಎಲ್ಲ ಬಂದಿರು ಪಾಯಿಗಳು ಎಲ್ಲ ಬಂದು ಕಾಪಾಡಿದ್ರು. ಆಗಲೂ ನಮ್ಮ ಸೆಟ್ಟು ಬಂದು ರಿವರ್ಸ್ ಆಗಿ ಬತ್ತು. ನೀವೇ ತಿಳ್ಕೊಳ್ಳಿ ಗುರುಗಳೇ, ನಾವು ಬದುಕ್ಬೇಕ ಬದುಕ್ಬೇಡವಾ? ಈಶ್ವರ ಖಂಡ್ರೆ ಬರಬೇಕು, ಅರಣ್ಯ ಸಚಿವ ಇಲ್ಲಾರ ನಮ್ಮ ಸಚಿವ ನಂಜನಗೂಡು ತಾಲೂಕು ದೇವರ ಸಚಿವ ಇಲ್ಲ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಬರಬೇಕು.